ಹಲೋ ಫ್ರೆಂಡ್ಸ್, ಇವತ್ತು ನಾನು ಸ್ಪೆಷಲ್ ಆದಂಥ ghee roast chicken biryani ಮಾಡಿದ್ದೇನೆ. ಯಾವಾಗಲೂ ಸಿಂಪಲ್ ಆಗಿ ಗ್ರೀನ್ ಮಸಾಲ ದಮ್ ಬಿರಿಯಾನಿ ಆ ರೀತಿ ಮಾಡೋದು. ಇವತ್ತು ಸ್ಪೆಷಲ್ ಆದಂಥ ghee roast biryani ಅದನ್ನು ನಾನು ಹೇಗೆ ಮಾಡಿದ್ದೆಂದು ನೀವು ಕೂಡ ನೋಡಿ. ಟೇಸ್ಟ್ ಅಂತೂ ಸೂಪರ್ ಆಗಿ ಬಂದಿದೆ, ಸ್ಪೈಸಿಯಾಗಿ ಟೇಸ್ಟ್ ಸೂಪರ್. ಯಾರೆಲ್ಲ ಹೊಸದಾಗಿ ನನ್ನ ಚಾನೆಲ್ ನೋಡ್ತಾ ಇದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೋಡಿ, ನಾನು ಮಾಡಿದ್ದ ಬಿರಿಯಾನಿಯನ್ನು ನಾನು ಪ್ಲೇಟಿಗೆ ಹಾಕ್ತಾ ಇದ್ದೇನೆ. ಟೇಸ್ಟ್ ಅಂತೂ ಸೂಪರ್ ಆಗಿ ಬಂದಿದೆ, ಸ್ಪೈಸಿಯಾಗಿ ಅತ್ಯಂತ ರುಚಿಕರವಾಗಿದೆ. ನೀವು ಕೂಡ ಟ್ರೈ ಮಾಡಿ ನೋಡಿ, ಪುನಃ ಪುನಃ ಮಾಡಿಕೊಳ್ಳ್ ತಿಂತೀರಾ. ಈಗ ಮಾಡುವ ರೀತಿಯನ್ನು ನೋಡುವ. ನಾನು ಅರ್ಧ ಕೆ ಜಿ ಬಾಸ್ಮತಿ ರೈಸನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಚಂದ ಮಾಡಿ ನಾಲ್ಕೈದು ಸರಿ ಒಳ್ಳೆ ನೀರಲ್ಲಿ ತೊಳೆಯಬೇಕು. ತೊಳೆದ ನಂತರ ಅದಕ್ಕೆ ಸ್ವಲ್ಪ ನೀರು ಸೇರಿಸಿ ಅದಕ್ಕೆ ಗರಂ ಮಸಾಲೆಯನ್ನು ಹಾಕಬೇಕು. ಇದರ ಗರಂ ಮಸಾಲೆಯಲ್ಲಿ ನಾನು ಕೆತ್ತೆ, ಲವಂಗ, ಒಳ್ಳೆಮೆಣಸು, ಜೀರಿಗೆ ಎಲ್ಲ ಹಾಕ್ತಾ ಇದ್ದೇನೆ. ಇಲ್ಲಿ ನಾನು ಕುದಿಯುವ ನೀರಿಗೆ ಅಕ್ಕಿಯನ್ನು ಹಾಕ್ತಾ ಇಲ್ಲ. ಇಲ್ಲಿ ನಾನು ನೀರು ಮತ್ತು ಅಕ್ಕಿಯನ್ನು ಒಟ್ಟಿಗೆ ಬೇಯಲು ಬಿಡ್ತಿದ್ದೇನೆ. ಅರ್ಧ ಕೆ ಜಿ ಅಕ್ಕಿಗೆ ನಾನು ಇಲ್ಲಿ ಮೂರು ಗ್ಲಾಸ್ನಷ್ಟು ನೀರು ತೆಗೆದುಕೊಂಡಿದ್ದೇನೆ. ಇದಕ್ಕೆ ನಾನು ಎಣ್ಣೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಸ್ವಲ್ಪ ತುಪ್ಪವನ್ನು ಕೂಡ ಸೇರಿಸಬಹುದು. ಸ್ವಲ್ಪ ಉಪ್ಪನ್ನು ಕೂಡ ಹಾಕಬೇಕು. ಇದೆಲ್ಲವನ್ನು ಒಟ್ಟಿಗೆ ಬೇಯಲು ಇಟ್ಟು ಬಿಡೋಣ. ಒಂದು ಹತ್ತು ನಿಮಿಷ ಬೆಂದರೆ ಸಾಕು. ಈಗ ಹತ್ತು ನಿಮಿಷ ಆಯಿತು. ಗ್ಯಾಸ್ ಆಫ್ ಮಾಡಿ ಹಾಗೆ ಬಿಟ್ಟು ಬಿಡೋಣ. ಈಗ ಅದು ಅಲ್ಲಿ ಬಿಸಿಗೆ ಅದು ಬೇಯ್ತಾ ಇರ್ತದೆ. ನೋಡಿ, ಉದುರುದುರಾಗಿ ಬಂದಿದೆ ಅನ್ನ. ಇದನ್ನು ಈಗ ಸಪ್ರೇಟ್ ಆಗಿ ತೆಗೆದಿಟ್ಟುಕೊಳ್ಳೋಣ. ಈಗ ಇದಕ್ಕೆ ಬಿರಿಯಾನಿಗೆ ಬೇಕಾದ ಮಸಾಲೆಯನ್ನು ತಯಾರು ಮಾಡೋಣ. ನಾನಿಲ್ಲಿ ಗೀ ರೋಸ್ಟ್ ಮಸಾಲೆಯನ್ನು ತೆಗೆದುಕೊಂಡಿದ್ದೇನೆ. ಇದು ಮಾಡುವ ರೀತಿ ಹೇಗೆ ಅಂದರೆ, ಇದಕ್ಕೆ ಇಪ್ಪತ್ತರಿಂದ ಇಪ್ಪತ್ತೈದು ತನಕ ಕಾಶ್ಮೀರಿ ಚಿಲ್ಲಿ, ಅರ್ಧ ಕಪ್ಪು ಗೀ ಮತ್ತು ಹದಿನೈದರಿಂದ ಇಪ್ಪತ್ತು ಗೇರು ಬೀಜ ಮತ್ತು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು. ಇದನ್ನು ನುಣ್ಣಗೆ ರುಬ್ಬಬೇಕು, ನೀರು ಹಾಕಲಿಕ್ಕಿಲ್ಲ, ತುಪ್ಪದಲ್ಲಿ ಅದನ್ನು ರುಬ್ಬಬೇಕು. ಇದನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಈಗ ನಾನು ಒಂದು ಪಾತ್ರೆ ತೆಗೆದುಕೊಂಡಿದ್ದೇನೆ. ಅದಕ್ಕೆ ತೆಂಗಿನ ಎಣ್ಣೆಯನ್ನು ಬಿಸಿ ಮಾಡ್ತಾ ಇದ್ದೇನೆ. ನೀವು ಯಾವುದೇ ಎಣ್ಣೆಯನ್ನು ತೆಗೆದುಕೊಳ್ಬೋದು. ಅದಕ್ಕೆ ನಾಲ್ಕು ದೊಡ್ಡ ಈರುಳ್ಳಿಯನ್ನು ತೆಗೆದುಕೊಂಡಿದ್ದೇನೆ. ಅದನ್ನು ಗೋಲ್ಡನ್ ಫ್ರೈ ಮಾಡಿ ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಬೇಕೀಗ. ಈರುಳ್ಳಿ ಫ್ರೈ ಮಾಡುವಾಗ ಸ್ವಲ್ಪ ಉಪ್ಪನ್ನು ಸೇರಿಸಿದರೆ ಅದು ಕೂಡಲೇ ಬ್ರೌನ್ ಕಲರ್ ಬರ್ತದೆ. ನೋಡಿ, ಗೋಲ್ಡನ್ ಬ್ರೌನ್ ಬಂತು. ಇದನ್ನು ಎಲ್ಲ ಈರುಳ್ಳಿಯನ್ನು ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಈಗ ಅದೇ ಪಾತ್ರೆಗೆ ನಾನು ಗೇರು ಬೀಜ ಅನ್ನು ಗೋಡಂಬಿಯನ್ನು ಹಾಕ್ತಿದ್ದೇನೆ. ಅದನ್ನು ಕೂಡ ಒಳ್ಳೆ ಗೋಲ್ಡನ್ ಫ್ರೈ ಮಾಡಬೇಕು. ಗೋಲ್ಡನ್ ಫ್ರೈ ಆದ ಕೂಡಲೇ ಅದನ್ನು ಕೂಡ ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಬೇಕು.
ಈಗ ಅದೇ ಪಾತ್ರೆಗೆ ನಾನು ಬೆಳ್ಳುಳ್ಳಿ, ಕೊಚ್ಚಿದ ಬೆಳ್ಳುಳ್ಳಿಯನ್ನು ಹಾಕ್ತಿದ್ದೇನೆ. ಅದನ್ನು ಒಳ್ಳೆ ಬ್ರೌನ್ ಕಲರ್ ಬರೋ ತನಕ ಫ್ರೈ ಮಾಡಬೇಕು. ಜೊತೆಗೆ ಅದಕ್ಕೆ ಎರಡು ಕೊಚ್ಚಿದ ಕಾಯಿ ಮೆಣಸು, ಅಂದರೆ ಹಸಿ ಮೆಣಸನ್ನು ಕೂಡ ಸೇರಿಸ್ತಾ ಇದ್ದೇನೆ. ಅದನ್ನು ಕೂಡ ಫ್ರೈ ಮಾಡಬೇಕು. ಬೆಳ್ಳುಳ್ಳಿ ಫ್ರೈ ಆಗ್ತಾ ಬಂತು. ಈಗ ಅದಕ್ಕೆ ಮಸಾಲೆಯನ್ನು ಸೇರಿಸುವ, ರುಬ್ಬಿಟ್ಟ ಗೀ ರೋಸ್ಟ್ ಮಸಾಲೆಯನ್ನು ಹಾಕ್ತಾ ಇದ್ದೇನೆ. ಇದಕ್ಕೆ ನಾವು ಈಗ ತುಪ್ಪ ಹಾಕುವುದಿಲ್ಲ, ಯಾಕೆಂದರೆ ನಾವು ಕಡ್ದಿಟ್ಟ ಮಸಾಲೆಯಲ್ಲಿ ತುಪ್ಪ ಇರ್ತದೆ. ಈಗ ಅದಕ್ಕೆ ಅರ್ಧ ಕಪ್ಪಿನಷ್ಟು ಮೊಸರನ್ನು ಸೇರಿಸ್ತಾ ಇದ್ದೇನೆ. ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡುವ. ಈಗ ಕ್ಲೀನ್ ಮಾಡಿಟ್ಟ ಚಿಕನ್ ಪೀಸಸ್ ಅನ್ನು ಇದಕ್ಕೆ ಸೇರಿಸ್ತಾ ಇದ್ದೇನೆ. ನಾನಿಲ್ಲಿ ಒಂದು ಅರ್ಧ ಕೆ ಜಿಯಷ್ಟು ಚಿಕನನ್ನು ತೆಗೆದುಕೊಂಡಿದ್ದೇನೆ. ಎಲ್ಲ ಚಿಕನನ್ನು ಇದಕ್ಕೆ ಸೇರಿಸುವ. ಆನಂತರ ಇದನ್ನು ಚಂದ ಮಾಡಿ ಮಿಕ್ಸ್ ಮಾಡಿ ಇದಕ್ಕೆ ಒಂದು ಚಮಚದಷ್ಟು ಕೊತ್ತಂಬರಿ ಸೊಪ್ಪನ್ನು ಮತ್ತು ಒಂದು ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಕೂಡ ಹಾಕ್ತಿದ್ದೇನೆ. ಅರ್ಧ ಲಿಂಬೆಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಅದರ ಜೊತೆಗೆ ಸ್ಲೈಸ್ ಮಾಡಿದ ಮೂರು ಟೊಮೆಟೊವನ್ನು ಕೂಡ ಹಾಕ್ತಾ ಇದ್ದೇನೆ. ಒಂದು ದೊಡ್ಡ ಗ್ಲಾಸಿನಷ್ಟು ನೀರನ್ನು ಹಾಕಿ ಹಾಕ್ತಾ ಇದ್ದೇನೆ. ಇದಕ್ಕೆ ಸ್ವಲ್ಪ ನಾವು ಆಗ ಫ್ರೈ ಮಾಡಿಟ್ಟ ಈರುಳ್ಳಿಯನ್ನು, ಗೋಲ್ಡನ್ ಬ್ರೌನ್ ಬಂದಂಥ ಈರುಳ್ಳಿಯನ್ನು ಕೂಡ ಸೇರಿಸ್ತಾ ಇದ್ದೇನೆ. ಪೂರ್ತಿ ಅಲ್ಲ, ಸ್ವಲ್ಪ ಸೇರಿಸ್ತಾ ಇದ್ದೇನೆ. ಈಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಬೇಯಲು ಬಿಡೋಣ. ಚಿಕನ್ ಮಸಾಲೆ ಒಟ್ಟಿಗೆ ಒಳ್ಳೆ ಬೇಯಬೇಕು. ನೋಡಿ, ಹತ್ತು ನಿಮಿಷ ಆಯಿತು, ಒಳ್ಳೆ ಬೆಂದಿದೆ. ಈಗ ಇದನ್ನು ಸಪ್ ಒಂದು ಅರ್ಧ ವಾಸಿ ತೆ ಸಪ್ರೇಟಾಗಿ ತೆಗೆದಿಟ್ಟುಕೊಳ್ಳೋಣ. ಒಂದು ಬೌಲ್ಗೆ ಅದನ್ನು ಅರ್ಧ ವಾಸಿ ಹಾಕ್ತಾ ಇದ್ದೇನೆ. ಮಸಾಲೆ ಅರಿಯುವಾಗ ನಾವು ತುಪ್ಪ ಹಾಕಿದ್ದೇವಲ್ಲ, ನೋಡಿ ತುಪ್ಪ ತೇಲ್ತಾ ಉಂಟು ಮಸಾಲೆಯಲ್ಲಿ. ಈಗ ಉಳಿದ ಮಸಾಲೆಗೆ ನಾನು ಬಾಸ್ಮತಿ ರೈಸನ್ನು ಸೇರಿಸ್ತಾ ಇದ್ದೇನೆ. ಪೂರ್ತಿ ಹಾಕುದು ಬೇಡ, ಒಂದು ಅರ್ಧ ವಾಸಿ ಹಾಕಿದರೆ ಸಾಕು. ಅನ್ನ ನೋಡಿ ಒಳ್ಳೆ ಬಿಡಿ ಬಿಡಿ ಬಂದಿದೆ. ಈ ರೈಸನ್ನು ಚಂದ ಮಾಡಿ ಸ್ಪ್ರೆಡ್ ಮಾಡಬೇಕು. ಸ್ಪ್ರೆಡ್ ಮಾಡಿದ ನಂತರ ಆಗ ನಾವು ಬೌಲಲ್ಲಿ ತೆಗೆದಿಟ್ಟ ghee roast masala, chicken ghee roast ಮಸಾಲವನ್ನು ಪುನಃ ಅದರ ಮೇಲೆ ಹಾಕಬೇಕು. ಆಮೇಲೆ ಪುನಃ ಇದರ ಮೇಲೆ ಬೇಯಿಸಿಟ್ಟ ಬಾಸ್ಮತಿ ರೈಸನ್ನು ಪುನಃ ಸೇರಿಸಬೇಕು. ಒಂದು ಲೇಯರ್ ಥರ ಬರಬೇಕು.
ಆಮೇಲೆ ಪುನಃ ಅದರ ಮೇಲೆ ಉಳಿದ ಅನ್ನವನ್ನು ಸೇರಿಸಬೇಕು. ಎಲ್ಲ ಅನ್ನ ಸೇರಿಸಿದ ಮೇಲೆ ಅದಕ್ಕೆ ಫ್ರೈ ಮಾಡಿಟ್ಟ ಈರುಳ್ಳಿಯನ್ನು ಕೂಡ ಹಾಕ್ತಾ ಇದ್ದೇನೆ. ಅದರ ಜೊತೆಗೆ ಫ್ರೈ ಮಾಡಿಟ್ಟ ಗೋಡಂಬಿಯನ್ನು ಕೂಡ ಸೇರಿಸ್ತಿದ್ದೇನೆ. ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಕೂಡ ಹಾಕ್ತಾ ಇದ್ದೇನೆ. ಆಮೇಲೆ ಒಂದು ಎರಡು ದೊಡ್ಡ ಚಮಚದಷ್ಟು ತುಪ್ಪ ಕೂಡ ಸೇರಿಸ್ತಾ ಇದ್ದೇನೆ. ಈಗ ಮುಚ್ಚಳ ಮುಚ್ಚಿ ಒಂದು ಹತ್ತು ನಿಮಿಷಗಳ ಕಾಲ ಅದನ್ನು ಮಂದ ಉರಿಯಲ್ಲಿ ಬೇಯಲು ಬಿಡೋಣ. ಈಗ ಆಯಿತು ನೋಡಿ ನಮ್ಮ ಗೀ ರೋಸ್ಟ್ ದಮ್ ಬಿರಿಯಾನಿ. ಈ biryani taste super, colour super. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಹೊಸ ರೆಸಿಪಿಯೊಂದಿಗೆ ಸಿಗೋಣ. ಧನ್ಯವಾದಗಳು. ನಿಮ್ಮ ಸಪೋರ್ಟ್.